ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಜಾತಕದ ವಿಮರ್ಶೆ ಕೇಳ್ತಾ ಇರ್ತಕ್ಕಂಥವರು ಬೆಂಗಳೂರಿನಿಂದ ನನಗೆ ಫೋನ್ ಕಾಲ್ ಮಾಡಿ, ಇವ್ರನ್ನ ನಾನು ಇಷ್ಟಪಡ್ತಾ ಇದ್ದೇನೆ, ಇವ್ರಿಗೆ ನಾನೇ ಕೆಲಸ ಕೊಡಿಸಿದ್ದೆ, ಮದುವೆ ಆಗಬೇಕು ಅಂತ ಮನಸ್ಸಿದೆ, ಮದುವೆ ಆಗುತ್ತಾ ಇಲ್ವಾ, ಆದರೆ ಚೆನ್ನಾಗಿರ್ತೀವ ಇಲ್ವಾ, ಸಲಹೆ ಮಾರ್ಗದರ್ಶನ ಕೊಡಿ, ನನಗೆ ಆಫೀಸಲ್ಲಿ ಸರಿಯಾಗಿ ಕೆಲಸ ಮಾಡಲಿಕ್ಕಾಗ್ತಾಯಿಲ್ಲ, ಸರಿಯಾಗಿ ಊಟ ತಿಂಡಿನೂ ಸರಿಯಾಗಿ ಸೇರ್ತಾ ಇಲ್ಲ, ಸೊ ಹಾಗಾಗಿ ಈ ಜಾತಕದವರ ಬಗ್ಗೆ ತಿಳಿಸಿ ಅಂತೇಳಿ ಒಬ್ಬರು ಇಷ್ಟಪಟ್ಟಿರೋರು ಕೇಳಿದ್ದಾರೆ. ಇವರ ಜನ್ಮ ದಿನಾಂಕ 19/6/2000, 1:30, ಸೋಮವಾರ, ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ, ಕನ್ಯಾ ಲಗ್ನ, ಮಕರ ರಾಶಿಯಲ್ಲಿ ಕೇತು ಮತ್ತು ಚಂದ್ರ, ವೃಷಭ ರಾಶಿಯಲ್ಲಿ ಗುರು ಶನಿ ಭಗವಾನರು, ಮಿಥುನ ರಾಶಿಯಲ್ಲಿ ರವಿ ಕುಜ ಬುಧ ಶುಕ್ರ, ಕಟಕ ರಾಶಿಯಲ್ಲಿ ರಾಹು ಸ್ಥಿತರಾಗಿದ್ದಾರೆ. ಇವರಿಗೆ 2039ರವರೆಗೆ ರಾಹು ದಶೆ ನಡೀತಾ ಇದೆ. ಈ ಜಾತಕರಿಗೆ ಸಂಬಂಧಿಸಿದ ವಿಚಾರವನ್ನು ನೋಡುವಾಗ ಈ ಜಾತಕರಿಗೆ ಕಾಲಸರ್ಪ ದೋಷ ಇದೆ. ರಾಹು ಮತ್ತು ಕೇತು ಮಧ್ಯೆ ಎಲ್ಲ ಗ್ರಹಗಳಿರೋದ್ರಿಂದ ಕಾಲಸರ್ಪ ದೋಷ ಇದೆ. ಈ ಜಾತಕರು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸಿದರೆ ಬಹಳ ಒಳ್ಳೆಯದು. ಇನ್ನು ಜನ್ಮ ರಾಶಿಯ ಪ್ರಕಾರ ತೆಗೆದುಕೊಂಬಾಗಲೂ ಸಹ ನಾಗದೋಷ ಇದೆ. ಆರೋಗ್ಯಕ್ಕೆ ಸಂಬಂಧಿಸಿದ ಸ್ವಲ್ಪ ಮಟ್ಟಿನ ಏರುಪೇರು ಕಂಡು ಬರ್ತದೆ. ರಾಹು ದಶೆ ನಡೆಯೋದ್ರಿಂದ ರಾಹು ಕಾಲದಲ್ಲಿ ಮಂಗಳವಾರ, ಶುಕ್ರವಾರ ಅಥವಾ ಭಾನುವಾರಗಳಂದು ದೇವಿ ದೇವಾಲಯಗಳಲ್ಲಿ ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಒಳ್ಳೆಯದು. ಇನ್ನು ಈ ಜಾತಕರಿಗೆ ಅಕ್ಟೋಬರ್ 18ರ ನಂತರ 1.5 ತಿಂಗಳ ಕಾಲ ಗುರುಬಲ ಇರ್ತದೆ. ಸೊ ಎಲ್ಲ ವಿಚಾರ ಕಾರ್ಯಗಳಿಗೆ ಅನುಕೂಲವಾಗಿ ಇರ್ತದೆ.
ಡಿಸೆಂಬರ್ 5ರಿಂದ ಈ ಜಾತಕರಿಗೆ ಗುರುಬಲ ಇರೋದಿಲ್ಲ. ಇನ್ನು ಜಾತಕರ ವಿಚಾರವನ್ನು ನೋಡುವಾಗ 10ನೇ ಮನೆಯಲ್ಲಿ ಕುಜ ಮತ್ತು ರವಿ ಗ್ರಹ ಸ್ಥಿತರಾಗಿರೋದ್ರಿಂದ ಇವರು ತನ್ನದೇ ಆದಂಥ ನಿರ್ಧಾರಗಳನ್ನು ತೆಗೆದುಕೊತಾರೆ. ಎಷ್ಟೇ ಜನ ಇದ್ದರೂ ಏನೇ ಸಜೆಷನ್ಸ್ ಕೊಟ್ಟರು ಇವರು ತನ್ನ ನಿರ್ಧಾರಗಳಿಂದ ಆಚೆ ಬರೋದಿಲ್ಲ. ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡಲಿಕ್ಕೂ ಮನಸ್ಸು ಅಷ್ಟೊಂದು ಒಪ್ಪೋದಿಲ್ಲ. ಇವರ ವ್ಯಕ್ತಿತ್ವದ ಬಗ್ಗೆ ಯಾರಾದರೂ ಏನಾದರೂ ಮಾತಾಡಿದರೆ ಇವ್ರಿಗೆ ಸಹಿಸೋದಿಲ್ಲ. ಇನ್ನು ಇವರ ಬಾಡಿಯ ಲ್ಯಾಂಗ್ವೇಜ್ ಎಲ್ಲ ನೋಡೋದಿದ್ರೆ ತುಂಬ ಆಕರ್ಷಣೀಯವಾದಂಥ ವ್ಯಕ್ತಿತ್ವ, ಬಾಡಿ ಲ್ಯಾಂಗ್ವೇಜ್ ಇರ್ತತೆ. ಎಂಥವ್ರು ಸಹ ಇವ್ರನ್ನ ನೋಡಿದರೆ ಬೋಲ್ಡ್ ಆಗ್ತಾರೆ, ಅಷ್ಟೊಂದು ಸೌಂದರ್ಯ ಉಳ್ಳವರು ಆಗಿದ್ದಾರೆ. ಬಹುತೇಕ ಇವರು ಎಲ್ಲೇ ಕೆಲಸ ಮಾಡ್ತಾ ಇರಲಿ, ಎಲ್ಲೇ ಡ್ಯೂಟಿ ಮಾಡ್ತಿದ್ರು ಸಹ ಅಲ್ಲಿ ತುಂಬ ಜನ ಫ್ರೆಂಡ್ ಸರ್ಕಲ್ ಇದ್ದಾರೆ ಅಂತೇಳಿ ಇವರು ಮಾಹಿತಿಯನ್ನು ತಿಳಿಸಿದ್ದಾರೆ. ಈ ಜಾತಕರಿಗೆ ಅದು ಅನ್ವಯ ಆಗ್ತದೆ. ಇನ್ನು ವಿವಾಹಕ್ಕೆ ಸಂಬಂಧಿಸಿದ ವಿಚಾರವನ್ನು ನೋಡೋದಾದರೆ ಕನ್ಯಾ ಲಗ್ನ ದ್ವಿಸ್ವಭಾವ ರಾಶಿಯಲ್ಲಿರೋದ್ರಿಂದ, ಗುರು ಶನಿ ಭಗವಾನರೊಟ್ಟಿಗೆ ಇರೋದ್ರಿಂದ ಎರಡು ಮದುವೆ ಆಗ್ತಕ್ಕಂಥ ಯೋಗಗಳಿದೆ. ಕುಜ 10ನೇ ಮನೆಯಲ್ಲಿರೋದ್ರಿಂದ ಕುಜ ದೋಷ ಇದೆ. ಮತ್ತು ಕುಜ 8ನೇ ದೃಷ್ಟಿಯಿಂದ ಚಂದ್ರನನ್ನು ನೋಡೋದ್ರಿಂದ ಅಲ್ಲೂ ಸಹ ಕುಜ ದೋಷ ಬರ್ತದೆ. ಹಾಗಾಗಿ ಮದುವೆಗೆ ಮುಂಚೆ ಇವರಿಗೆ ಗಾಂಧರ್ವ ವಿವಾಹ ಅಂತ ಹೇಳ್ತೇವೆ. ಒಂದು ವಾರ ಮುಂಚಿತವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ವಿಷ್ಣು ಪ್ರತಿಮಾ ವಿವಾಹ ಮಾಡಿಸಿ ಮದುವೆ ಆಗೋದು ಬಹಳ ಒಳ್ಳೆಯದು. ಹಾಗೆ ಈ ಜನ್ಮ ದಿನಾಂಕವೂ ಅಷ್ಟೇ, ಇವ್ರದ್ದು ನೇರ ಸ್ವಭಾವ, ನೇರ ವ್ಯಕ್ತಿತ್ವ, ಯಾವುದೇ ಸೀಕ್ರೆಟನ್ನು ಒಳಗಡೆ ಇಟ್ಕೊಂಬೋದಿಲ್ಲ. ಇನ್ನು ಶುಕ್ರನೊಟ್ಟಿಗೆ ಶನಿ ಭಗವಾನರು, ಅಂದರೆ ಶುಕ್ರ 10ನೇ ಮನೆಯಲ್ಲಿದ್ದು ಶನಿ ಭಗವಾನರೊಟ್ಟಿಗೆ ಗುರು ಸ್ಥಿತರಾಗಿ 9ನೇ ಮನೆಯಲ್ಲಿರೋದ್ರಿಂದ ಇವರಿಗೆ ಎಷ್ಟೇ ಹಣಕಾಸು ಬಂದರೂ ಸಹ ಏರುಪೇರಿನ ಸಾಧ್ಯತೆಗಳು ಇರ್ತೈತೆ. ಇನ್ನು ಯಾರನ್ನಾದರೂ ಇವರು ಲವ್ ಮಾಡಿ ಮದುವೆ ಆಗ್ತಾರ ಅಂತಂದರೆ ಸ್ವಲ್ಪ ಕಷ್ಟ ಸಾಧ್ಯ. ಇವರು ಲವ್ ಮಾಡೇ ಮದುವೆ ಆಗ್ತಾರೆ ಅಂತಂದು ಸಹ ಇವರ ನಿರ್ಧಾರಗಳ ಮೇಲೆ ಅದು ಅಭಿಪ್ರಾಯ ನಿಂತಿರ್ತದೆ. ಒಳ್ಳೆಯ ಉತ್ತಮ ಹುಡುಗನನ್ನು ಹುಡುಕಿಕೊಂತಾರೆ, ಶ್ರೀಮಂತಿಕೆ ಇರೋರನ್ನ ಆಯ್ಕೆ ಮಾಡ್ಕೊತಾರೆ, ಇಲ್ಲ ಒಳ್ಳೆಯ ಉದ್ಯೋಗದಲ್ಲಿ ಇರ್ತಕ್ಕಂಥವ್ರನ್ನ ಆಯ್ಕೆ ಮಾಡ್ಕೊಂಬ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಇನ್ನು ಶುಕ್ರ ಕುಜನೊಟ್ಟಿಗೆ ಇರೋದ್ರಿಂದ ಇವರು ತನ್ನ ವಿಚಾರ ಧಾರೆಗಳನ್ನು ಎಲ್ಲಿಯೂ ಸಹ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಈ ಜಾತಕರಿಗೆ ಸಂಬಂಧಿಸಿದ ವಿಚಾರಗಳನ್ನು ಅವ್ರಿಗೆ ತಿಳಿಸಿರ್ತೇನೆ. ಈ ಜಾತಕದವರನ್ನು ಮದುವೆ ಆದರೆ ಮುಂದೆ ಸಮಸ್ಯೆಗಳು ಬರುವ ಕಾರಣದಿಂದ ಜಾತಕದವ್ರನ್ನ ಮರಿತಕ್ಕಂಥದ್ದು ಒಳ್ಳೆಯದು ಅಂತೇಳಿ ಹೇಳಿದ್ದೇನೆ. ಏಕೆಂದರೆ ಇವರು ಸ್ವಲ್ಪ ಹೋಗ್ತಾ ಹೋಗ್ತಾ ಹೈ ಲೆವೆಲಲ್ಲಿರಬೇಕು, ಒಳ್ಳೆ ಪೊಸಿಷನಲ್ಲಿರಬೇಕು, ಒಳ್ಳೆ ಹಣ ಮಾಡಬೇಕು ಅಂತಕ್ಕಂಥ ಉದ್ದೇಶ ಉಳ್ಳವರಾಗಿರೋದ್ರಿಂದ ಇವರ ಖರ್ಚು ವೆಚ್ಚವನ್ನು ತೂಗುವವರು ಇವ್ರಿಗೆ ಸಿಗಬೇಕಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.